Kharge ಅವರು ಮಹಾತ್ಮ ಗಾಂಧೀಜಿ ಕೇಳಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆ ಮಾಡಿದ್ರಲ್ಲ, ಪಾಪ ಪರಿಹಾರವಾಗುತ್ತಾ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರಿ ಅಂತ ಯಾರಿಗೆ ಕೇಳಿದ್ದು ಗೊತ್ತಾ? 1954ರಲ್ಲಿ ಜವಾಹರ್ಲಾಲ್ ನೆಹರು ಕುಂಭಮೇಳಕ್ಕೆ ಹೋಗಿದ್ರು. ಅಲ್ಲಿ ಸ್ನಾನ ಮಾಡಿರ್ಬೋದು ಜವಾಹರ್ಲಾಲ್ ನೆಹರು ಅವರು. ಅವರು ಮಾಡಿದ ಎಲ್ಲ ಪಾಪಗಳು, ಆರ್ಟಿಕಲ್ 370 ಹೇಳಿದ ಪಾಪ ಹೋಯ್ತಾ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಶ್ನೆ ಮಾಡ್ತಿರೋದು ಹಿಂದೂಗಳಿಗಲ್ಲ, ಅವರು ಕೇಳಿದ್ದು ಜವಾಹರ್ಲಾಲ್ ನೆಹರು ಅವ್ರಿಗೆ. ಮಿತ್ರ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿದ ಪ್ರಶ್ನೆ ಯಾರಿಗೆ ಗೊತ್ತಾ? 1970ರ ದಶಕದಲ್ಲಿ ಇಂದಿರಾ ಗಾಂಧಿ ಕುಂಭಮೇಳಕ್ಕೆ ಹೋಗಿದ್ರು. ಕುಂಭಮೇಳದಲ್ಲಿ ಸಾಧುಗಳ ಅಖಾಡದಲ್ಲಿ ಮಾತನಾಡಿದ ಫೋಟೋ ಇದೆ. ಅವರು ಇಂದಿರಾ ಗಾಂಧಿ ಕೇಳಿದ್ರು, ಅಮ್ಮ ತಾಯಿ, ನೀನು ಹೋಗಲು ಸ್ನಾನ ಮಾಡಿದ್ಯಲ್ಲ, ಈ ಸಂವಿಧಾನದಲ್ಲಿ ಸೆಕ್ಯುಲರ್ ಅನ್ನೋ ಪದ ಹಾಕಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಕೂಡ ಆ ಪದವನ್ನ ಈ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಹಾಕಿದ್ಯಲ್ಲ, ಆ ಪಾಪ ಹೋಗುತ್ತಾ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಂದಿರಾ ಗಾಂಧಿ ಕೇಳ್ತಿರೋದು. ಮಿತ್ರ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರಿಗೆ ಮಾತ್ರ ಅಲ್ಲ ಕೇಳಿದ್ದು. 2001ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ದಾಗ ಆವತ್ತು ಸೋನಿಯಾ ಗಾಂಧಿ ಅವರು ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ರಲ್ಲ, ಅಮ್ಮ ತಾಯಿ ನಿಮ್ ಪಾಪ ಪರಿಹಾರ ಆಯ್ತಾ, ನಿಮ್ ಬಡತನ ಹೋಯ್ತಾ ಅಂತ ಪ್ರಶ್ನೆ ಮಾಡಿರೋದು ಸೋನಿಯಾ ಗಾಂಧಿ ಅವ್ರಿಗೆ. ಎಲ್ಲ ಬಿಡಿ, ಯಾದಗಿರಿಯಲ್ಲಿ ಇದೇ ತರದ ಒಂದು ಕುಂಭಮೇಳದ ತರದ ಪರಿಸ್ಥಿತಿ ಇದ್ದಾಗ ಒಂದು ಕಾರ್ಯಕ್ರಮ ನಡೆದಾಗ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲಿ ತಮ್ಮ ಪರಿವಾರ ಸಮೇತರಾಗಿ ಹೋಗಿ ಸ್ನಾನ ಮಾಡಿ ಮಿಂದೆದ್ದು ಬಂದ್ರಲ್ಲ, ಪಾಪ ಪರಿಹಾರ ಆಯ್ತೋ ಇಲ್ವೋ, ಬಡತನ ಅಂತೂ ಪರಿಹಾರ ಆಯ್ತು. ಹೌದಲ್ರಿ? ಹೌದಲ್ರಿ? ಅವ್ರು ಪ್ರಶ್ನೆ ಕೇಳಿದ್ ನಮಗಲ್ರಿ, ಅವ್ರು ಅವರನ್ನೇ ಕೇಳ್ಕೊಳ್ಳೋದು, ಬಡತನ ಹೋಯ್ತಾ, ನಂದು ಹೋಗಿದೆ, ನಿಮ್ದು ಹೋಯ್ತಾ ಅಂತ ಪ್ರಶ್ನೆ ಮಾಡ್ತಿರೋದು. ಆದ್ರೆ ಹೇಗಿದ್ದಾರೆ ನೋಡ್ರಿ, ಇವರೆಲ್ಲರೂ ಹೇಗಿದ್ದಾರೆ ಅಂತಂದ್ರೆ ಹಿಂದೂ ಧರ್ಮದ ಆಚರಣೆಗಳನ್ನ ವಿರೋಧಿಸಿ ನಾವು ಒಟ್ಟಾಗೋದನ್ನು ತಡಿಬೇಕು ಅಂತ.